ಹಳ್ಳಿ ಗ್ರಾಮದಲ್ಲಿ ಸ್ವಚ್ಛತಾ ಕಾರ್ಯ ಮಾಡಬೇಕು ಅಂತೇಳಿ ಮಾನ್ಯ ಶಿರಾ ಶಾಸಕರಾದಂಥ ಜಯಚಂದ್ರ ಸರ್ ಅವ್ರನ್ನ ಕೇಳ್ಕೊಂಡಾಗ ಬಂದು ಅವರು ಸ್ವಚ್ಛತಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಅದಾದ ನಂತರ ಸುಮಾರು 2ರಿಂದ 3 ತಿಂಗಳು ಎಲ್ಲ JCB ಟ್ರ್ಯಾಕ್ಟ್ರುಗಳೆಲ್ಲ ಇಟ್ಕೊಂಡು ಇಡೀ ಊರು ಭಾಳ ಮರಗಿಡಗಳ, ಮುಳ್ಳಿನ ಗಿಡಗಳಿಂದ ಬೆಳೆದು ನಿಂತಿತ್ತು. ಆ ಚರಂಡಿಗಳೆಲ್ಲ ಗಲೀಜಾಗಿತ್ತು. ಅದನ್ನೆಲ್ಲ JCBನೆಲ್ಲ ತೆಗೆದು ಈಗ ಸುಮಾರು 3 ತಿಂಗಳಿಂದ ಕೆಲಸ, ನಿರಂತರ ಕೆಲಸ ಮಾಡಿ ಈಗ ಎಲ್ಲ ಕ್ಲೀನ್ ಸ್ವಚ್ಛತೆ ಮಾಡಿದ್ದೀವಿ. ನಾಳೆ 23-3-2025ರಂದು ಅದೇ ಮಾನ್ಯ ಶಾಸಕರ ಜಯಚಂದ್ರ ಸರ್ ಅವರು ಸಮಾರೋಪ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ಇದು ನನ್ನ ಹೆಸರು ಈಗ ಮಂಜುನಾಥ್ ಅಂತ, ಇದು ಬಡಮಾರನಹಳ್ಳಿ ಗ್ರಾಮ ನಮ್ಮದು. ಈಗ ನಾನು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಇರೋದ್ರಿಂದ ಬಡಮಾರನಹಳ್ಳಿ ಪರ್ಕೆ ಮಂಜಪ್ಪ ಅಂತ ಹೆಸರು ಕೊಟ್ಟಿದ್ದಾರೆ ಪೇಪರ್ನಲ್ಲಿ, ಟಿವಿಯಲ್ಲೆಲ್ಲ. ಈಗ ನನ್ನ ಊರನ್ನು ನಮ್ಮ ಬಡಮಾರನಹಳ್ಳಿ ಗ್ರಾಮಸ್ಥರು, ಆಮೇಲೆ ಆಂಜನೇಯ ಸ್ವಾಮಿ ಚಾರಿಟಬಲ್ ಟ್ರಸ್ಟ್ ವತಿ, ಆಮೇಲೆ ಗ್ರಾಮಸ್ಥರು, ನಮ್ಮ ಪರಿಸರ ಸೇನೆ ತಂಡದವರ ಸಹಕಾರದಿಂದ ಇಡೀ ಊರನ್ನು ಸಂಪೂರ್ಣವಾಗಿ ಸ್ವಚ್ಛ ಮಾಡಿದ್ದೀವಿ. ಇವತ್ತು ಇಡೀ ದೇಶದಲ್ಲೇ ಹಳ್ಳಿನ ಇಂಥ ಗ್ರಾಮ, ಸ್ವಚ್ಛವಾಗಿರೋ ಗ್ರಾಮ ಎಲ್ಲೂ ಇಲ್ಲ ಅಂತ ನನ್ನ ಭಾವನೆ. ಈ ಕಾರ್ಯಕ್ರಮ ಎಲ್ಲರ, ನಮ್ಮ ಊರಿನ ಸಹಕಾರ, ಎಲ್ಲರನ್ನ ಸ್ನೇಹಿತರ ಸಹಕಾರ, ಎಲ್ಲರ ಇದು, ಹಾಗಾಗಿ ಕಂಪ್ಲೀಟ್ ಈ ಸ್ವಚ್ಛತಾ ಕಾರ್ಯ ನಾಳೆ ಭಾನುವಾರ 23-3-2025ರಂದು ನೆರವೇರುತ್ತೆ. ಇದು ಎಲ್ಲರ ಕಾರ್ಯ, ಎಲ್ಲರ ಸಹಕಾರ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.